ಎಐಯುಟಿಯುಸಿ ಕೇಂದ್ರ ಕಾರ್ಮಿಕ ಸಂಘಟನೆಗೆ ಸೇರಿದ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದ ಹುಬ್ಬಳ್ಳಿ ತಾಲೂಕು ಸಮಿತಿ ವತಿಯಿಂದ ಬಾಕಿ ಗೌರವಧನ ಕೂಡಲೇ ಬಿಡುಗಡೆ ಮಾಡಲು ಆಗ್ರಹಿಸಿ ಹುಬ್ಬಳ್ಳಿಯ ಮಿನಿ ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಎಐಯುಟಿಯುಸಿ ಜಿಂದಾಬಾದ್ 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 ಜಿಂದಾಬಾದ್. ಬಿಸಿಯೂಟ ಕಾರ್ಯಕರ್ತರ ಹೋರಾಟ
ಈ ಸಂದರ್ಭದಲ್ಲಿ ಮಾತನಾಡಿದ ಎಐಯುಟಿಯುಸಿ ಜಿಲ್ಲಾಧ್ಯಕ್ಷ ಗಂಗಾಧರ ಬಡಿಗೇರ, ಕೇಂದ್ರ ಸರ್ಕಾರ ಕಳೆದ ಹದಿನೈದು ವರ್ಷಗಳಿಂದ ಒಂದು ರೂಪಾಯಿಯನ್ನ ಏರಿಕೆ ಮಾಡಿಲ್ಲ. ಆದ್ದರಿಂದ ಎರಡು ಸರ್ಕಾರಗಳು ಇಂದಿನ ಬೆಲೆ ಏರಿಕೆ ತಕ್ಕಂತೆ ಬಿಸಿಯೂಟ ಕಾರ್ಮಿಕರ ವೇತನ ಹೆಚ್ಚಿಸಬೇಕು. ಅವರನ್ನ ಕಾರ್ಮಿಕರೆಂದು ಪರಿಗಣಿಸಿ ಕನಿಷ್ಠ ವೇತನ, ಪಿಂಚಣಿ ಇತ್ಯಾದಿಗಳನ್ನು ನೀಡಬೇಕು ಎಂದು ರಾಜ್ಯ ಕೇಂದ್ರ ಸರ್ಕಾರಗಳನ್ನು ಆಗ್ರಹಿಸಿದರು. ಅದೇ ರೀತಿ ಜಿಲ್ಲಾ ಅಧ್ಯಕ್ಷೆ ಭುವನ ಬಳ್ಳಾರಿ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಕ್ಕಳಿಗೆ ಬಿಸಿಯೂಟ ನೀಡುವ ಮಹಾತಾಯಂದ್ರಿಗೆ ಬರುವ ಗೌರವಧನವೇ ಅತ್ಯಲ್ಪವಾಗಿದೆ. ಈ ಬಿಡಿಗಾಸು ಕೂಡ ನಿಯಮಿತವಾಗಿ ಬಿಡುಗಡೆಯಾಗುತ್ತಿಲ್ಲ. ಇದರಿಂದ ಅವರು ಅತಂತ್ರ ಪರಿಸ್ಥಿತಿ ಎದುರಿಸುವಂತಾಗಿದೆ. ಅಧಿಕಾರಿಗಳಿಗೆ ಕೇಳಿದ್ರೆ ಕೇಂದ್ರದಿಂದಲೇ ಬಜೆಟ್ ಬಂದಿಲ್ಲ, ಬಂದಾಗ ತಡಮಾಡದೆ ಹಾಕುತ್ತೇವೆ ಎಂದು ಹೇಳುತ್ತಾರೆ. ಮತ್ತೊಂದೆಡೆ ದಿನನಿತ್ಯ ಬಳಸುವ ವಸ್ತುಗಳ ಬೆಲೆಗಳು ಮಾತ್ರ ಗಗನ ಮುಟ್ಟುತ್ತಿವೆ. ಅದರಲ್ಲೂ ಇದೀಗ ಹಬ್ಬಗಳ ದಿನಗಳು ಬೇರೆ. ಹಬ್ಬ ಮಾಡುವುದರಲ್ಲಿ ಮನೆ ಬಾಡಿಗೆಯನ್ನ ಕಟ್ಟುತ್ತಿಲ್ಲ. ಈ ಕೂಡಲೇ ಬಾಕಿ ಗೌರವಧನವನ್ನ ಪಾವತಿಸಬೇಕು ಹಾಗೂ ಪ್ರತಿ ತಿಂಗಳು ನಿಯಮಿತವಾಗಿ ಗೌರವಧನ ಪಾವತಿಸಬೇಕು ಮತ್ತು ಇವರುಗಳ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸಿ ಎಂದು ಸರ್ಕಾರವನ್ನ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಲಲಿತಾ ಹೊಸಮನಿ, ನಾಗಮ್ಮ ನಾಗಶೆಟ್ಟಿ, ಹಸೀನಾ ಮುಂದಿನಮನಿ, ಕವಿತಾ ಚೌಹಾಣ, ಪವಿತ್ರ, ಲಲಿತಾ ಅರಕೇರಿ, ದ್ರಾಕ್ಷಾಯಣಿ ಹಡಪದ, ಪಾರ್ವತಿ ಚಡಚಾಳ್ಯ, ಕಲಾವತಿ ಮಾಶೆಟ್ಟಿ, ಸಾವಿತ್ರಿ ಮುದ್ದೇಬಿಹಾಳ್ ಮುಂತಾದವರ ನೇತೃತ್ವ ವಹಿಸಿದ್ದರು. Nine live news, Hubballi.